All welcome back to my channel. ಇದು ನವಂಬರ್ 1 ಕನ್ನಡ ರಾಜ್ಯೋತ್ಸವದ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ದಿನದ ಶುಭಾಶಯಗಳು. ಕನ್ನಡ ನಮ್ಮ ಹೆಮ್ಮೆ, ಅದನ್ನು ಉಳಿಸಿ ಮತ್ತು ಬೆಳೆಸಿ. ಕನ್ನಡ ಬೇರೆ ದೇಶದಿಂದ ಬಂದವರು ಸಹ, ಬೇರೆ ರಾಜ್ಯದಿಂದ ಬಂದವರು ಕನ್ನಡವನ್ನು ಮಾತಾಡಿ ಕಲೀರಿ, ಉಳಿಸಿ ಮತ್ತು ಬೆಳೆಸಿ. ಜೈ ಕನ್ನಡಾಂಬೆ ಅಂತ ಹೇಳ್ತಾ, ಈಗ ನಾನು ಅವತ್ತಿನ ದಿವಸ ಊರಿಗೆ ಹೋಗಿದ್ವಿ ನಾವು. ಅಂದರೆ ಕಬೋರ್ಡಲ್ಲೆಲ್ಲ ಜಿರಳೆ ಆಗೋಗ್ಬಿಟ್ಟಿತ್ತು ಅಂಥೇಳಿ ಸ್ವಲ್ಪ ಕ್ಲೀನ್ ಮಾಡೋಣ, ಜಾಸ್ತಿ ಮೆಸ್ಸಿಯಾಗಿದ್ದರೆ ಜಿರಳೆನೂ ಜಾಸ್ತಿ, ಅಲ್ಲಿ ಬಚ್ಚಲದಲ್ಲಿ ನೀರು, ಬಾತ್ರೂಮಲ್ಲಿ ನೀರು ಆಡ್ತಾಯಿಲ್ಲ ಅಂತ ಹೇಳಿ ಜಿರಳೆಗಳು ಜಾಸ್ತಿ ಆಗಿಬಿಟ್ಟಿದೆ. ಅದು ಏನಂತ ಗೊತ್ತಿಲ್ಲ, ಸೀರೆ ಎಲ್ಲಿ ಡ್ಯಾಮೇಜ್ ಮಾಡುತ್ತೋ ಅಂತ ನನಗೆ ಭಯಕ್ಕೆ ಕ್ಲೀನ್ ಮಾಡೋಣ ಅಂತ ಹೋದ್ವಿ. ಅಲ್ಲಿ ಹೋದ ತಕ್ಷಣ ಎಲ್ಲರೂ ಏನು ಹೇಳ್ತಾಯಿದ್ದಾರೆ ಅಂದರೆ, ಇಷ್ಟು ಬೇಗ ಏನಕ್ಕೆ ಕ್ಲೀನ್ ಮಾಡ್ತಾಯಿದ್ದೀರ, ಇನ್ನೂ ಒಂದು ತಿಂಗಳಿದೆ, ಇವಾಗಲೇ ಕ್ಲೀನ್ ಮಾಡಿಬಿಟ್ರೆ ಮತ್ತೆ ಮನೆ ಹಾಗೆ ಇರುತ್ತೆ, ಬೇಡ ಅಂತ ಹೇಳಿದ್ರು. ಹಾಗಾಗಿ ಹಾಗೆ ಸ್ವಲ್ಪ ಕಸ ಎಲ್ಲ ಗುಡಿಸ್ಬಿಟ್ಟು ಬಂದಿದ್ದಾಯ್ತು ಅವತ್ತು. ಅವತ್ತು ಕಬೋರ್ಡಲ್ಲಿ ತೆಗ್ದು ತೆಗ್ದು ನೋಡ್ತಾಯಿದ್ದೀನಿ, ನನ್ಗೆ ಅವಾಗ ನೆನಪಾಗ್ತಾಯಿದೆ, ಇಷ್ಟೊಂದು ಸೀರೆ ಬಿಟ್ಟೋಗ್ಬಿಟ್ಟಿದ್ದೀನಿ ನಾನು, ಆ ಸೀರೆ ಎಲ್ಲಿಟ್ಟೆ, ಈ ಸೀರೆ ಎಲ್ಲಿಟ್ಟೆ ಅಂತ ಹೇಳಿ. ನನ್ಗೆ ಅಲ್ಲಿವರೆಗೂ ಅದು ನೆನಪೇ ಇಲ್ಲ. ನನ್ನ ಸೀರೆ ಎಲ್ಲ ನಮ್ಮಮ್ಮ ಅಲ್ಲಿ ನಮ್ಮ ತವ್ರ ಮನೇಲಿ ಬಿಟ್ಟು ಬಂದ್ಬಿಟ್ಟಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಲ್ಲಿ ಇಲ್ಲಿ ತೂರ್ಸಿಟ್ಬಿಟ್ಟಿದ್ದೀನಿ ಸೀರೆಗಳನ್ನ. ಹಾಗಾಗಿ ಇವಾಗ ತೆಗೆದು ನೋಡ್ತಾಯಿದ್ದೀನಿ, ಅದನ್ನೇ ಹೇಳ್ತಾಯಿದ್ದೀನಿ ನಮ್ಮ ಹುಡುಗಿಗೆ, ನೋಡಿ ಸೀರೆ ಇಲ್ಲಿ ಬಿಟ್ಟು ಹೋಗ್ಬಿಟ್ಟಿದ್ದೀನಿ ಅಂತ ಹೇಳಿ. ಇನ್ನು ಮನೆಯೆಲ್ಲ ಗಲೀಜಾಗಿರೋದು ನೋಡಿ ನಮಗೆ ಬೇಜಾರಾಗೋಯ್ತು, ಯಾವಾಗ ಟ್ರಾನ್ಸ್ಫರ್ ಆಗುತ್ತೋ ಏನೋ ಅಂತ ಮಾತಾಡ್ಕೊಂಡು ನಿಂತ್ಕೊಂಡಿದ್ವಿ ಎಷ್ಟೊತ್ತವರೆಗೂ ನಾವು. ನೋಡಿ ನನ್ನ ಮಕ್ಕಳು ಹೊರ್ಗಡೆ ಕಳ್ಸಲ್ವಲ್ಲ ನಾನು, ಎಷ್ಟು ಆಟ ಆಡೋದು ಅಂದರೆ ಖುಷಿ ಆಗ್ಬಿಟ್ಟಿತ್ತು ಅವ್ರಿಗೆ ಅವತ್ತು. ಅಷ್ಟಿಷ್ಟು ಖುಷಿಯಾಗಿರಲಿಲ್ಲ, ಅಷ್ಟು ಖುಷಿಯಾಗೋಗ್ಬಿಟ್ಟಿತ್ತು ಅವ್ರಿಗೆ. ಇನ್ನು ಕಬೋರ್ಡೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಅವು ಒಂದು ಯಾವಾಗೋ ತೊಗೊಂಡಿಟ್ಕೊಂಡಿದ್ದೆ ಏನೋ ವಾಲೆ, ಆರ್ಟಿಫಿಷಿಯಲ್ ವಾಲೆ, ಅದನ್ನು ನಾನು ಅವಳಿಗೆ ಕೊಡ್ತಾಯಿದ್ದೆ, ತೊಗೋ ನೀನು ಹಾಕೋ ಅಂತ. ಯಾಕಂದರೆ ನನ್ಗೆ ಇವಾಗ ಹಾಕ್ಕೊಳ್ಳೋದಕ್ಕೆ ಪದೇ ಪದೇ ಚೇಂಜ್ ಮಾಡೋಕ್ಕೂ ನನಗೆ ಟೈಮ್ ಸಿಗಲ್ಲ. ಇನ್ನು ಚೇಂಜ್ ಮಾಡ್ತಾಯಿದ್ದರೆ ಕಿವಿಯೆಲ್ಲ ಇದಾಗೋಗ್ಬಿಡುತ್ತೆ ಅಂಥೇಳಿ ಅವಳಿಗೆ ಕೊಡ್ತಾಯಿದ್ದೆ ವಾಪಸ್ಸು. ಅವಳು ಕಾಲೇಜ್ಗೆ ಹೋಗ್ತಾಳಲ್ಲ, ಡೈಲಿ ಇಯರಿಂಗ್ ಚೇಂಜ್ ಮಾಡ್ಕೊ ಅಂತ ಹೇಳಿ. ಇನ್ನೆಲ್ಲ ಕ್ಲೀನ್ ಮಾಡಬೇಕಾದ್ರೆ ನಮ್ಮ ಮನೆಯವ್ರದ್ದು ಒಂದು ಬೆಳ್ಳಿ ಬ್ರೇಸ್ಲೆಟ್ ಸಹ ಅಲ್ಲೇ ಇದ್ಬಿಟ್ಟಿತ್ತು. ಇನ್ನು ಅಲ್ಲಿ ಕೆಲಸ ಮುಗಿಸ್ಕೊಂಡು ವಾಪಸ್ ಬಂದ್ವಿ. ಇದು ನೆಕ್ಸ್ಟ್ ಡೇ ವ್ಲಾಗು. ತುಳಸಿ ಪೂಜೆಗೆ ಎಲ್ಲ ಸಾಮಾನುಗಳು ತಂದು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಸಾಯಂಕಾಲ ಪೂಜೆ ಮಾಡೋದಂದರೆ ಸಾಯಂಕಾಲನೇ ತರೋಕ್ಕಾಗಲ್ಲ ಅಂಥೇಳಿ ಮಧ್ಯಾಹ್ನನೇ ನಮ್ಮ ಮನೆಯವ್ರು ಹೋಗಿ ತೊಗೊಂಬಂದು ಇಟ್ಟಿದ್ದೀವಿ.
ಇನ್ನು ತಾವರೆ ಹೂವು ನೋಡಿ ಎಷ್ಟು ಚೆನ್ನಾಗಿ ಅರಳ್ಕೊಂಡಿದೆ. ತಾವರೆ ಹೂವು ಎಷ್ಟು ಚೆನ್ನಾಗಿ ಅರಳಿತ್ತು ನೀವು ನೋಡ್ದಂಗೆ. ಸಾಯಂಕಾಲ ಪೂಜೆ ಮಾಡೋ ಅಷ್ಟೊತ್ತಿಗೆ ಅದು ಬಾಡೋಗ್ಬಿಟ್ಟಿತ್ತು. ಇನ್ನೇನು ಮಾಡೋದು, ತೊಗೊಂಬಂದು ವೇಸ್ಟ್ ಮಾಡೋದು ಬೇಡ ಅಂತ ಹಾಗೆ ಇಟ್ಟು ಪೂಜೆ ಮಾಡಿದ್ವಿ. ಇನ್ನು ಎಲ್ಲ ಫ್ರೆಶ್ ಅಪ್ ಎಲ್ಲ ಆಗಿ ದೇವ್ರ ಸಾಮಾನೆಲ್ಲ ಸ್ವಚ್ಛ ಮಾಡಿ ಎಲ್ಲ ಮಾಡಿ ಇನ್ನು ಪ್ರಸಾದಕ್ಕೆ ಪೂಜೆಗೆ ಬಂದವ್ರಿಗೆ ಕುಂಕುಮಾರ್ಚನೆ ಜೊತೆಗೆ ಹಾಗೆ ಕಳಿಸ್ಬಾರ್ದು ಅಂತ ಹೇಳಿ ನಾನು ವರ್ಷವೂ ಅದನ್ನೇ ಮಾಡೋದು. ಕಡಲೆಕಾಳು ಉಸುಳಿ ಮತ್ತು ಪಂಚಕಜ್ಜಾಯ, ವಿಷ್ಣುಗೆ ಪ್ರಿಯವಾದದ್ದು ಪಂಚಕಜ್ಜಾಯ ಅಂತ ಹೇಳಿ ಅದಕ್ಕೋಸ್ಕರ ನಾನು ಅದನ್ನು ಮಾಡಿದೆ. ಯಾಕಂದರೆ ಈಗ ಅರ್ಶಿನ ಕುಂಕುಮ ಜೊತೆಗೆ ಸ್ವಲ್ಪ ಕಡಲೆಕಾಳಾಗಲಿ ಹೆಸ್ರು ಕಾಳಾಗಲಿ ಕೊಡ್ತಾರೆ ನಮ್ಮ ಕಡೆ. ಹಾಗಾಗಿ ಕಡಲೆಕಾಳು ಸ್ವಲ್ಪ ತೆಗೆದ್ಬಿಟ್ಟು ಬೇಯ್ಸೋಕ್ಕಿಡ್ತಾಯಿದ್ದೀನಿ. ಇನ್ನು ಬೆಳಗ್ಗೆಯಿಂದ ಎಷ್ಟು ಕೆಲಸ ಆಗೋಗ್ಬಿಟ್ಟಿತ್ತು ಅಂದರೆ ನನಗೆ ಒಂದು ಸ್ವಲ್ಪನೂ ಟೈಮ್ ಅನ್ನೋದೇ ಸಿಗಲಿಲ್ಲ. ಯಾಕಂತಂದರೆ ನಿನ್ನೆ ಬೇರೆ ನಾವು ಅಲ್ಲಿ ಕ್ಲೀನ್ ಮಾಡೋಕ್ಕಂತ ಹೋದ್ವಿ, ಯಾಕಾದರೂ ಹೋದ್ವು ಅನಿಸ್ಬಿಡ್ತು. ಯಾಕಂದರೆ ಅಲ್ಲಿ ಹೋಗಿ ಒಂದು ಕೆಲಸನೂ ಆಗಲಿಲ್ಲ, ಹೋಗಿದ್ದು ಎಷ್ಟೋ ಅಲ್ಲಿ ಹೋಗಿ ಕಸ ಗಿಸ ಗುಡಿಸಿ ವಾಪಸ್ ಬಂದುಬಿಟ್ವಿ. ಅಲ್ಲಿ ನಮ್ಮ ಮನೆಯವರು ಹೊಲಕ್ಕೆಲ್ಲ ಹೋದರು, ಅಲ್ಲಿ ಕ್ಲಿಪ್ಪಿಂಗ್ ಆ್ಯಡ್ ಮಾಡೋಕ್ಕಾಗಲಿಲ್ಲ ನನಗೆ, ಯಾಕಂದರೆ ಅವ್ರು ವೀಡಿಯೋ ಮಾಡ್ಕೊಂಬರಲಿಲ್ಲ ಅಂಥೇಳಿ. ಇನ್ನು ನಿನ್ನೆದೆಲ್ಲ ಪೆಂಡಿಂಗ್ ಕೆಲಸಗಳು ಇವತ್ತು ಬೆಳಗ್ಗೆಯಿಂದ ಮಾಡೋದೇ ಸರಿ ಹೋಗೋಯ್ತು. ನಮ್ಮ ಮನೆಯವ್ರು ಅದನ್ನೇ ಬೈತಾಯಿದ್ರು, ಎಲ್ಲಾದರೂ ಕರ್ಕೊಂಡೋಗಿ ಬಂದುಬಿಟ್ರೆ ನಿನಗೆ ಮಾರನೇ ದಿವಸ ಬರೀ ಇದೇ ಕೆಲಸ ಆಗೋಗುತ್ತೆ ಅಂತ. ಇನ್ನು ಬೆಳಗ್ಗೆಯಿಂದ ಪೂಜೆ ಮಾಡಿರಲಿಲ್ಲ, ಸಾಯಂಕಾಲನೇ ಫ್ರೆಶ್ ಅಪ್ ಆಗಿ ಮಾಡಿದರೆ ಆಯಿತು ಅಂತ ನಾವು ಸುಮ್ಮನೆ ಆಗೋದ್ವಿ. ಇನ್ನು ಎಲ್ಲ ಕೆಲಸ ಮಾಡಿಕೊಂಡು ನಾನು ಪೂಜೆ ಎಲ್ಲ ಮಾಡಿಕೊಂಡು, ನಮ್ಮ ಮನೆಯವ್ರು ಅದು ಇದು ಸಾಮಾನು ಒಂದಿಲ್ಲ ಅಂದ್ರೂ ಮತ್ತೆ ಹೋಗಬೇಕಲ್ಲ, ಹಾಗಾಗಿ ಅವ್ರು ತರೋದು ಇದು ಮಾಡೋದು ಮಾಡ್ತಾಯಿದ್ರು. ಮಕ್ಕಳಿದ್ದ ಮೇಲೆ ನಾವು ಅವ್ರನ್ನ ಮೇಂಟೈನ್ ಮಾಡಿಕೊಂಡು ಮನೇಲೂ ಮಾಡಬೇಕಂದ್ರೆ ತುಂಬ ಕಷ್ಟ. ಒಬ್ಬರೇ ಇದ್ಬಿಟ್ರಂತೂ ಮಾಡೋಕ್ಕೆ ಆಗಲ್ಲ. ನಿಜ ಹೇಳಬೇಕಾದ್ರೆ ನಮ್ಮ ಮನೆಯವ್ರು ಎಷ್ಟು ಹೆಲ್ಪ್ ಮಾಡಿದ್ರು ಅಂದರೆ ಅಷ್ಟೇ ಹೆಲ್ಪ್ ಮಾಡಿದ್ರು ಪಾಪ. ಆದ್ರೂ ನಾನು ಅವ್ರಿಗೆ ಅಂತ ಇರ್ತೀನಿ, ಒಂದು ಹೆಲ್ಪ್ ಮಾಡಲ್ಲ ನೀವು ಅಂತ ಹೇಳಿ. ಅವ್ರು ಪಾಪ ನಿಜವಾಗ್ಲೂ ಎಷ್ಟು ಹೆಲ್ಪ್ ಮಾಡಿದ್ರು ನನಗೆ. ಹಣ್ಣುಗಳು ಕಟ್ ಮಾಡಿಕೊಡೋದಾಗಲಿ, ಆಮೇಲೆ ಈ ಪ್ರತಿಯೊಂದು. ಆದರೆ ನಾನು ಅವ್ರು ಹೆಲ್ಪ್ ಮಾಡ್ಬೇಕಾದ್ರೆ ನಾನೇನು ಕ್ಲಿಪ್ಪಿಂಗ್ ಆ್ಯಡ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಅವ್ರು ಬೈತಾ ಇರ್ತಾರೆ ನಂದು ಆ್ಯಡ್ ಮಾಡಬೇಡ ಹಂಗೆ ಅಂತ. ಅವ್ರಿಗೇನೋ ಒಂಥರ ಆ ಥರ ಹೆಲ್ಪ್ ಆ ಥರ ಮಾಡೋದು ತೋರಿಸೋದು ನೀನಂತೂ ಹೇಳಬೇಡ ಅಂತ ಇದು ಮಾಡ್ತಾರೆ. ಅವ್ರು ನಿಜವಾಗ್ಲೂ ಈ ಥರ ಎಲ್ಲ ಡೆಕೋರೇಷನ್ ಮಾಡೋದಾಗಲಿ, ಈ ಥರ ಹಬ್ಬ ಹರಿದಿನಗಳಲ್ಲಿ ಇದು ಮಾಡೋದಾಗಲಿ ತುಂಬ ಸಪೋರ್ಟಿವ್ ಅವರು. ಏನೇ ಒಂದಾಗಲಿ ನನಗಿನ್ನ ಜಾಸ್ತಿ ಅವರೇ ಮಾಡಿರ್ತಾರೆ. ಆದರೂ ಮತ್ತು ನಾನೇ ನೀವು ಒಂದು ಹೆಲ್ಪ್ ಮಾಡಲ್ಲ ಅಂತ ಬೈತಾನೇ ಇರ್ತೀನಿ. ಇನ್ನು ನಮ್ಮ ಅಮ್ಮರು ಅವರು ಮಾಡ್ತಾರೆ ತುಳಸಿ ಹಬ್ಬನ. ಹಾಗಾಗಿ ನಾನು ಅವರು ನಮ್ಮ ಅಪ್ಪಗೆ ಫೋನ್ ಮಾಡಿಬಿಟ್ಟು ನೋಡಿ ಹೇಗೆ ಮಾಡಿದ್ದೀವಿ ನಾವು ಅಂತ ಹೇಳಿ ತೋರಿಸ್ತಾ ಇದ್ವಿ. ಅದನ್ನೇ ನನ್ನ ಮಗ ಮಾತಾಡಿಕೊಂಡು ನನ್ನ ಕೈಲಿ ಕೊಟ್ಬಿಟ್ಟು ಇದನ್ನು ಮಾಡ್ತಾಯಿದ್ದ. ಇನ್ನು ಇದು ಲೈಟಿಂಗ್ ಹಾಕು ಅಂದರೆ ಹೊರಗಡೆ ಕೂರಿಸ್ತಾ ಇದ್ವಿ ಹೋದ ವರ್ಷ. ಏನಾಗೋಯ್ತು ಅಂತಂದರೆ ಅವರು ಪಕ್ಕದ ಮನೆಯಲ್ಲಿ ಬಾಡಿಗೆ ಇರಲಿಲ್ಲ ಆವಾಗ.
ಆವಾಗ ಅಲ್ಲಿ ಹೊರಗಡೆನೂ ಕೂರಿಸಿದ್ವಿ. ಈಗ ಅವರು ಬಂದಿದ್ದಾರೆ, ಅವರು ಕೂರಿಸ್ತಾರೇನೋ ಕಾಂಪೌಂಡ್ ಒಳಗೆ. ಇನ್ನು ನಮಗೂ ಅವ್ರಿಗೆ ಅಂದರೆ ಇದಾಗುತ್ತೆ ಅಂಥೇಳಿ ನಾವು ಒಳಗಡೆನೇ ಕೂರಿಸ್ಕೊಂಡ್ವಿ. ತುಳಸಿದು ಇನ್ನೂ ಗ್ರ್ಯಾಂಡಾಗಿ ಆಯಿತು ಅದು. ಈ ಸತಿ ಅಂತೂ, ಈ ಸತಿ ಎಲ್ಲ ಹಬ್ಬ ಗ್ರ್ಯಾಂಡಾಗಿ ಆಗಿದೆ ನಮ್ಮದು. ಅದೇನಂತ ಗೊತ್ತಿಲ್ಲ, ಸಿಂಪಲಾಗಿ ಮಾಡ್ಬೇಕಂತ ಹೋಗ್ತೀವಿ, ಅದು ಗ್ರ್ಯಾಂಡಾಗೆ ಆಗೋಗುತ್ತೆ. ಇನ್ನು ಇಲ್ಲಿ ಮಿನಿ ದೀಪಾವಳಿ ಆದಂಗೆ ಆಯ್ತಿದು. ಆ ಸತಿ ದೀಪಾವಳಿ ನಾವು ದೀಪ ಹಚ್ಚಿ ಇದು ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅಲ್ಲಿ ಮಳೆ ಬಂತು, ಅದಾಯ್ತು ಇದಾಯಿತು ಅಂಥೇಳಿ ಕಾರಣ ಹೇಳೋದೇ ಆಗೋಯ್ತು ನಾನು.
ಸರ್ಕದೆ.
ಇನ್ನು ಇಲ್ಲಿ ದೀಪಾವಳಿನೇ ಆದಂಗೆ ಆಯಿತು.
ಆ ಕಡೆ ಕೆಳಗೆ
ರೋಡು ಫುಲ್ಲು ಈ ಸತಿ ಏನಾಗಿದೆ ಅಂದರೆ ತುಳಸಿ ಹಬ್ಬ 2 ದಿವಸ ಬಂದು ಇದಾಗ್ಬಿಟ್ಟಿದೆ.
ಇಡಮ್ಮ. ಆ ಕಡೆ ಒಂದು ಇಡು.
ಎಲ್ಲರೂ ಏನು ಮಾಡಿದ್ದಾರೆ ಅಂದರೆ, ನಾವು ಭಾನುವಾರ ದಿವಸ ಮಾಡಿದ್ರೆ ಅವರೆಲ್ಲ ಸೋಮವಾರ ಬೆಳಗ್ಗೆ 10 ಗಂಟೆಗೆ ಮುಗಿಯುತ್ತೆ ಮುಹೂರ್ತ ಅಂತಂದರೆ, ಅವ್ರೇನು ಮಾಡಿದ್ದಾರೆ ಸಾಯಂಕಾಲನೂ ಮಾಡಿದ್ದಾರೆ.
ದಾಯ್ ನಡಿ ಆ ಕಡೆ ದಾಯಿ. ಇದು ಮೂವರು. ಇಲ್ಲಿ ನೋಡಪ್ಪಾಜಿ.
ಹಾಗಾಗಿ ಅಷ್ಟು ಗ್ರ್ಯಾಂಡಾಗಿ ಆಗಲಿಲ್ಲ ಈ ಸತಿ. ಇನ್ನು ಇಲ್ಲೆಲ್ಲ ಫೋಟೋಶೂಟೆಲ್ಲ ಮಾಡಿಕೊಂಡು ನಾವು ಇದು ಮಾಡ್ತಾಯಿದ್ವಿ.
ಹಂಗೆ ಹಚ್ಚಬೇಡ.
ನೀವು ನಿಮಗೆ ತೋರ್ಸೋಣ ಅಂತಂದೇ ನಾನು ಎಲ್ಲ ಇದು ಮಾಡ್ತಾಯಿದ್ದೆ. ಓಲ್ಗೋದವರೆಲ್ಲ ಬರ್ತಾರೆ ಇಲ್ಲಿ ಊದಕ್ಕೆ, ಅಂದರೆ ತುಳಸಿ ಮದುವೆ ಅಲ್ವಾ ಅಂತ ಹೇಳಿ 5-5 ನಿಮಿಷ ಎಲ್ಲರ ಮನೆ ಮುಂದೆ ನಿಂತ್ಕೊಂಡು ಓಲ್ಗೋದವರು ಊದಿ ಊದಿ ಹೋಗ್ತಾರೆ. ಚೆನ್ನಾಗಿರುತ್ತೆ. ಅಷ್ಟು ಎಷ್ಟು ಗ್ರ್ಯಾಂಡಾಗಿ ಆಗುತ್ತೆ ಅಂದರೆ ಒಂದು ಫುಲ್ಲು ಬೀದಿಯಲ್ಲಿ ಯಾರ್ದೋ ಮದುವೆ ಆಗ್ತಾಯಿದೆಯೋ ಏನೋ ಅಷ್ಟು ಗ್ರ್ಯಾಂಡಾಗಿ ಆಗುತ್ತೆ. ನಮಗೆ ನಮ್ಮೂರಲ್ಲೂ ಮಾಡ್ತಾರೆ, ಆದರೆ ಈ ರೇಂಜಿಗೆ ಗ್ರ್ಯಾಂಡಾಗಿ ಮಾಡಲ್ಲ, ಸಿಂಪಲ್ಲಾಗಿ ಮಾಡ್ತಾರೆ. ಆ ರೇಂಜಿಗೇನು ಗ್ರ್ಯಾಂಡಾಗಿ ಮಾಡಲ್ಲ, ಸಿಂಪಲಾಗಿ ಮಾಡ್ತಾರೆ. ಇನ್ನೇನು ಹೇಳ್ಬೇಕಂದ್ರೆ ನಮ್ಮದಂತೂ ಈ ಸತಿ ಫುಲ್ಲು ಗ್ರ್ಯಾಂಡಾಗೈತೆ ಎಲ್ಲ ಹಬ್ಬ. ಸುಮ್ಮನೆ ಏನೋ ಹೂವು ಜಾಸ್ತಿ ಇದೆ, ವೇಸ್ಟ್ ಮಾಡೋದೇನು ಅಂತ ಹೇಳಿ ಒಂದು ಸ್ವಲ್ಪ ಡೆಕೋರೇಷನ್ ಮಾಡೋದು ಬಾಗಿಲಿಗೆ ಎಲ್ಲದಕ್ಕೂ ಒಂದು 2-3 ದಿನ ಆದರೂ ಅದು ಹೂವು ಬಾಡೋದಿಲ್ಲ, ಅಷ್ಟು ಚೆನ್ನಾಗಿರೋ ಹೂವು. ಒಂದು 8 ಮಾರು 10 ಮಾರು ತೊಗೊಂಬಂದಿದ್ದಾರೆ ಹೂವನ. ಬಾಗಿಲಿಗೆ ದೇವ್ರಿಗೆ ಎಲ್ಲದಕ್ಕೂ ಚೆನ್ನಾಗಾಯ್ತು ಈ ಸತಿ. ಅದು ಲಾಸ್ಟಿಗೆ ಅದನ್ನು ಮಾರನೇ ದಿವಸ ಬೆಳಗ್ಗೆ ಅದನ್ನು ತೆಗಿಬೇಕಾದ್ರೆ ನನಗೆ ಬೇಜಾರಾಗೋಯ್ತು. ಹೂವು ಇಷ್ಟಕ್ಕೊಂದು ಹೂವು ತೊಗೊಂಬಂದ್ಬಿಟ್ಟು ಮತ್ತೆ ವಾಪಸ್ ತೆಗಿಬೇಕಲ್ಲಪ್ಪ ಅಂತ ಅಂತ ಇದ್ದೆ ನನ್ನ ಮನೆಯವರಿಗೆ. ಏನಾಗಲ್ಲ ಬಿಡು, ಪೂಜೆ ಗ್ರ್ಯಾಂಡಾಗಿ ಆಯ್ತಲ್ಲ ಅಷ್ಟೇ ಸಾಕು ಅಂತ ಅವ್ರು ಅಂತ ಇದ್ದರು. ನೋಡಿ ಮನೇಲೆಲ್ಲ ಎಷ್ಟು ಹೂವು ಮುಡ್ಸಿದ್ದೀವಿ ಅಂತ ಇಲ್ಲ, ಎಷ್ಟು ಹೂ ಬಿಟ್ಟಿದೆ ಅಂತ ಇಲ್ಲ. ಇನ್ನು ಇಲ್ಲಿ ಲಾಸ್ಟ್ಗೆ ಎಲ್ಲ ಪೂಜೆ ಎಲ್ಲ ಮಾಡಿ ಪ್ರಸಾದಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಲಾಸ್ಟಿಗೆ ಬಾಳೆಹಣ್ಣು ಹಾಕಿ ಇದು ಮಾಡಿದ್ರೆ ಆಯಿತು ಅಂತ. ಯಾಕಂದರೆ ಬಾಳೆಹಣ್ಣು ಹಾಕ್ಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಕರ್ಗಾಗ್ಬಿಡುತ್ತೆ ಅವಲಕ್ಕಿ. ಹಾಗಾಗಿ ನಾನು ಬಾಳೆಹಣ್ಣು ಲಾಸ್ಟಿಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ಕೊಡೋರಿಗೆ, ಪ್ರಸಾದ ಕೊಡೋರಿಗೆ ಕಪ್ಪಗಾಗ್ಬಿಟ್ರೆ ಪ್ರಸಾದ ಒಂಥರ ಇದಾಗುತ್ತೆ ಅಂಥೇಳಿ ದೇವ್ರಿಗೆ ಎಷ್ಟು ಬೇಕೋ ಅಷ್ಟು ಇದು ಮಾಡ್ಕೊಂಡು ಕಲ್ಸೋಣ ಅಂದ್ಕೊಂಡೆ. ಇನ್ನು ಅಲ್ಲಿ ಎಲ್ಲರೂ ಕುಂಕುಮ ಕರಿಯೋಕೆ ಬಂದ್ರಲ್ಲ ಅಂಥೇಳಿ ನಾನೇನು ಮಾಡಿದೆ, ಎಲ್ಲ ಕಲಿಸ್ಬಿಟ್ಟು ದೇವ್ರಿಗೂ ನೈವೇದ್ಯ ಇಟ್ಟೋಗಿದ್ದೆ. ಇನ್ನು ಅಲ್ಲಿ ಕುಂಕುಮಕ್ಕೆ ಕರೆದ್ರು, ನಾನು ಅಲ್ಲಿ ಕ್ಲಿಪ್ಪಿಂಗ್ ಆ್ಯಡ್ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಇಲ್ಲೇ ನಾನು ಫುಲ್ ಕಲಸಿಟ್ಬಿಟ್ಟು ಹೋದೆ.
ಇಲ್ಲಿ ದೇವ್ರ ಮುಂದೆ ಒಂದು ಇಡ್ರಿ. ಈ ಕಡೆ ತುಳಸಿ
ಹಂಗೆ ಕುಂಕುಮಕ್ಕೆ ಬಂದ್ರಲ್ಲ, ಆವಾಗ ಕೊಡೋಕೆ ಬರುತ್ತೆ ಅಂಥೇಳಿ. ಇನ್ನು ಪ್ರಸಾದನ ಯಾವಾಗಲೂ ಆಯಿತು, ಹಬ್ಬ ಹರಿದಿನದಲ್ಲಿ ನಾವು ದೇವ್ರಿಗೆ ನೈವೇದ್ಯ ಮಾಡ್ತೀವಲ್ವ, ಮಾಮೂಲಿ ತಟ್ಟೆಯಲ್ಲಿ ನೈವೇದ್ಯ ಮಾಡಬಾರ್ದಂತೆ.
ನೈವೇದ್ಯ ಆಗಿದೆ. ಆ್ಯಕ್ಚುಲಿ ಬಾಳೆ ಎಲೆ ಅದು ದೇವ್ರ ಮುಂದೊಂದು ಎರಡು ನೈವೇದ್ಯ ಒಂದೇ ಮಾಡಬಾರ್ದಲ್ಲ, ಅದಕ್ಕೆ ಎರಡು.
ಯಾಕಂದರೆ ಆ ತಟ್ಟೆಯಲ್ಲಿ ನಾವು ಊಟ ಮಾಡಿರ್ತೀವಲ್ಲ, ಆ ಎಂಜಲು ತಟ್ಟೆಯಲ್ಲಿ ನಾವು ನೈವೇದ್ಯ ಮಾಡಬಾರ್ದು.
ದೇವ್ರ ಮುಂದೆ,
ಹಾಗಾಗಿ ನಾನು ಹಿತ್ತಾಳೆ ತಟ್ಟೆ ಎರಡು ತೊಗೊಂಬಂದು ಸಪ್ರೇಟ್ ಇಟ್ಬಿಟ್ಟಿದ್ದೀನಿ.
ದೇವ್ರ ಮುಂದೆ ಒಂದು ಮಾಡಬೇಕು.
ಅದೇ ತಟ್ಟೆಯಲ್ಲೇ
ಸೈಡ್ ಆಗಮ್ಮ.
ಯಾವಾಗ ಒಂದೇ ನೈವೇದ್ಯ ಮಾಡಬಾರ್ದು, ಎರಡು ಮಾಡಬೇಕು. ಹಂಗಾಗಿ ಒಂದು ದೇವ್ರ ಮುಂದೆ ಒಂದು, ಆ ದೇವ್ರ ಮುಂದೆ ಒಂದು ಇಡೋದು ನೋಡಿ. ಪೇಪರ್ ಕಟ್ ಮಾಡ್ರಿ. ಈಗ ಇಲ್ಲಿ ಪ್ರಸಾದ.
ಪ್ರಸಾದ.
ನಾಯಿ ನಾಯಿ. ನೀವು ಹಾಕಬಹುದು.
ಮಾಮಿ, ಮಾಮಿ, ಹೋಗು ಮತ್ತೆ.
ನಾಯಿ ನಾಯಿ.
ಹೋಗ್ಬೋಲ್.
ಇನ್ನು ರಾತ್ರಿ ಆಯ್ತಲ್ಲ, ಕುಂಕುಮಕ್ಕೆಲ್ಲ ಕರೆದಿದ್ದೆ, ಬಂದಿದ್ದರು ಆಂಟಿಯವರೆಲ್ಲ, ಪಕ್ಕದ ಮನೆಯವರೆಲ್ಲ. ಇನ್ನು ಅಲ್ಲಿ ನೀಟಾಗಿ ಕ್ಯಾಪ್ಚರ್ ಆಗಿಲ್ಲ, ನಮ್ಮ ಮನೆಯವ್ರು ಸರಿಯಾಗಿ ಕ್ಯಾಪ್ಚರ್ ಮಾಡೇ ಇರಲಿಲ್ಲ ವೀಡಿಯೋನ. ಇನ್ನೇನು ಬಿಡು ಹೋಗಲಿ, ನಾನು ಕುಂಕುಮ ಕೊಡೋದಾದರೂ ಕಾಣಿಸುತ್ತಲ್ಲ ಅಂಥೇಳಿ ಸುಮ್ಮನಾದೆ. ಇನ್ನು ಅದನ್ನೇ ಮಾತಾಡ್ಕೊಂಡು ಕೂತಿದ್ವಿ. 2 ದಿವಸ ಬಂದಿದೆ ಈ ಸತಿ ತುಳಸಿ ಪೂಜೆ. ಎಲ್ಲಾದರೂ ಸುಮಾರು ಜನ ನಾಳೆ ಮಾಡ್ತಾಯಿದ್ದಾರೆ ಅಂತ. ನಾನು ಅದನ್ನೇ ಅಂತ ಇದ್ದೆ, ನಾಳೆ ಅಂದರೆ ಆಗಲ್ಲ ಆಂಟಿ, ಯಾಕಂದರೆ ನನ್ನ ಮಕ್ಕಳು ಸ್ಕೂಲ್ಗೆ ಹೋಗೋರು, ಇನ್ನು ಬೆಳಗ್ಗೆ ಎದ್ದು ನಾನು ಮಾಡ್ಕೊಂಡು ನಿಂತ್ಕೊಂಡ್ರೆ ನನಗೆ ಟೈಮ್ ಆಗೋಗುತ್ತೆ ಅಂತ ಹೇಳಿ ನಾನು ಇವತ್ತೇ ಮಾಡಿದೆ ಅಂತ. ನಾವು ಅದಕ್ಕೆ ಇವತ್ತೇ ಮಾಡಿದ್ವಿ, ಬೆಳಗ್ಗೆ ಎದ್ದು ಮಾಡೋಕ್ಕಾಗಲ್ಲ ಅಂತ ಅಂತ ಹೇಳ್ತಾಯಿದ್ರು. ಹಾಗೆ ಮಾತಾಡಿಕೊಂಡು ಇದ್ವಿ. ಇನ್ನು ನಮ್ಮ ಮನೇಲಿ ತುಳಸಿ ಪೂಜೆ ಈ ಥರ ಆಯಿತು. ನಿಮ್ಮ ಮನೇಲಿ ಯಾವ ಥರ ಆಗಿದೆ ಅಂತ ನನಗೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಯಾವ ಥರ ವೀಡಿಯೋಸ್ ಹಾಕಬೇಕು ಏನು ಅಂತ. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ನೀವು ಒಂದು ಸಬ್ಸ್ಕ್ರೈಬಿಂದ ನಮಗೆ ಹೆಚ್ಚು ಮೋಟಿವೇಶನ್ ಆಗುತ್ತೆ ಮತ್ತಷ್ಟು ವೀಡಿಯೋ ಮಾಡೋಕ್ಕೆ. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.